ಇಲ್ಲಿ ಎಸ್ ಐ ಟಿಯನ್ನು ನಮ್ಮ ರಾಜ್ಯ ಘನ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿ ಇಲ್ಲೆಲ್ಲ ಸಂಪೂರ್ಣವಾಗಿ ತನಿಖೆಗಳನ್ನು ಮಾಡಿರೋದು ಸಮಂಜಸವಾಗಿದೆ, ಅದರಲ್ಲಿ ತಪ್ಪಿಲ್ಲ, ನಾವು ಅದನ್ನು ವಿರೋಧನೂ ಮಾಡಲ್ಲ. ರಾಜ್ಯ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ. ಆದರೆ ಆದಷ್ಟು ಬೇಗ ರಾಜ್ಯ ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ಕೊಟ್ಟು ಈ ಬಗ್ಗೆ ವಿಶೇಷವಾಗಿ ತಮ್ಮ ಮೀಡಿಯಾದಲ್ಲಿ ಮತ್ತು ಪತ್ರ ಇದರಲ್ಲಿ ನಾವು ಪತ್ರಿಕೆಗಳಲ್ಲಿ ನೋಡಿದಂಗೆ ಯಾವುದೇ ರೀತಿಯಂಥ ಪುರಾವೆಗಳು ದೊರಕಿಲ್ಲ ಅನ್ನೋದು ಎಲ್ಲರ ಗಮನಕ್ಕೂ ಬಂದಿರೋದು, ಇದು ಜಗತ್ತಿಗೆ ತಿಳಿದಂಥ ವಿಚಾರ. ಆದ್ದರಿಂದ ನಾವು ಒತ್ತಾಯ ಮಾಡ್ತೀವಿ, ಈ ಒಂದು ರಾಜ್ಯಪಾಲರಿಗೆ, ಈ ರಾಜ್ಯದ ರಾಜ್ಯಪಾಲರಿಗೆ ನಮ್ಮ ಒಂದು ಮನವಿ ಪತ್ರವನ್ನು ಇಲ್ಲಿನ ತಹಸೀಲ್ದಾರ್ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಒತ್ತಾಯಪೂರ್ವಕವಾಗಿ ನಾವು ಭಿನ್ನವತ್ತಳೆಯನ್ನು ಅರ್ಪಿಸ್ತಿದ್ದೇವೆ. ರಾಜ್ಯಪಾಲರು, ಘನವೆತ್ತ ರಾಜ್ಯಪಾಲರು ಈ ಧಾರ್ಮಿಕ ಕ್ಷೇತ್ರಗಳ ಮೇಲೆ, ಈ ಪರಂಪರೆಗಳ ಮೇಲೆ ಆಗ್ತಾ ಇರುವಂತಹ ಷಡ್ಯಂತ್ರಗಳನ್ನು ಹತ್ತಿಕ್ಕುವ ರೀತಿಯಲ್ಲಿ ಇದರ ಹಿನ್ನೆಲೆಯನ್ನು ಹುಡುಕಿಸಿ ಸರಿಯಾದ ಕೇಂದ್ರ ಸರ್ಕಾರದ ಒಂದು ತನಿಖಾ ಸಂಸ್ಥೆಯಿಂದ ಇದನ್ನು ತನಿಖೆ ಮಾಡಿಸಿ ಈ ಹಿಂದೆ ಇರುವಂತಹ ಹುನ್ನಾರಗಳನ್ನು ಪತ್ತೆ ಹಚ್ಚಿ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಒತ್ತಾಯ. ಇದನ್ನು ಘನವೆತ್ತ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರದ ಗಮನಕ್ಕೂ ತಂದು ಈ ಒಂದು ವಿಷಯವನ್ನು ಆದಷ್ಟು ಬೇಗ ಮುಗಿಸ್ಬೇಕು. ಇದು ಬಹಳಷ್ಟು ಕೋಟ್ಯಾಂತರ ಜನರಿಗೆ ಮನೋವೇದನೆ, ಮನೋಭಾವನೆಗಳಿಗೆ ಧಕ್ಕೆ ಆಗಿದೆ. ಇಲ್ಲಿ ಧಾರ್ಮಿಕ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇದೆ. ಧಾರ್ಮಿಕ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇರೋದ್ರಿಂದ ಈ ಒಂದು ವಿಷಯವನ್ನು ಆದಷ್ಟು ಬೇಗ ಸಂಪೂರ್ಣವಾಗಿ ಮುಗಿಸಿ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು, ಇಲ್ಲಿನ ಜನಕ್ಕೆ, ನಮ್ಮ ಕರ್ನಾಟಕದ ಜನಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ನಾವು ಒತ್ತಾಯಪೂರ್ವಕವಾಗಿ ನಮ್ಮ ರಾಜ್ಯಪಾಲರಿಗೆ ಮನೋಪತ್ರವನ್ನು ಅರ್ಪಿಸುವವರಿದ್ದೇವೆ.
Investigation department which is uh, provi- uh, provided by the government of state government at here. The National Human Rights Council have, uh, we have not complete satisfaction or their investigation, on their investigation. So we are requesting to the central government, if any possible, not only possible, we are demanding from here, definitely the Central Investigation Department, if enter to investigate in this issue, the facts can come out. We need not to caught the small, small, uh, uh, what it says, some uh, Uh, in, in Telugu చిన్న చిన్న ఇష్యూస్ని పట్టుకు చిన్న చిన్న వాళ్ళని పట్టుకొని పెద్ద తిమింగలాలను తిమింగలం తిమి the meaning of తిమింగల you may know something big, the big fish. A small fishes you cutting and the lefting the big pieces at there. So we are requesting to the central government, if you want to clear the issue and make faith in other people who have the belief on this holy temple, definitely should be inquired by C B I or N I A. We are demanding that by C F U, C B I by N I A entered to investigate this. Definitely the main people who are created this issue and, uh, uh, doing the bad propaganda against the holy temple, definitely that can be justified to the people uh, in uh, complete in our uh, aim and uh, thoughts is that.